ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 3 ಗಂಟೆ ಆಗಿದೆ ಮಧ್ಯಾಹ್ನ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಈ ರೀತಿಯಾಗಿ ಕವರ್ನ ಕಟ್ಕೊಂಡು ಹೋಗ್ತಾ ಇದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಏನಂದ್ರೆ ಈ ಒಂದು ಕವರ್ನ ಏನಕ್ಕೆ ಕಟ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಮಳ್ಳೆ ಹೂವು ಬಿಡಿಸ್ಬೇಕು, ಮಳ್ಳೆ ಹೂವು ಬಿಡಿಸೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ವ್ಲಾಗ್ ಮಾಡೋಣ, ಮಳೆ ಹೂವು ಬಿಡಿಸೋದು ವ್ಲಾಗ್ ಮಾಡಿಲ್ಲ, ಮಾಡೋಣ ಅಂದ್ಬಿಟ್ಟು ಈಗ ತಾನೇ ಜಸ್ಟ್ ವ್ಲಾಗ್ನ ಶುರು ಮಾಡಿಕೊಂಡು ಈ ರೀತಿಯಾಗಿ ಕವರ್ನ ನೇತಾಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಹೂವು ಬಿಡಿಸುವಾಗ ಎರಡು ಕೈಯು ಕೂಡ ಯೂಸ್ ಮಾಡಬೇಕು. ಅದರಲ್ಲಿ ಏನಂತ ಹೇಳಿದ್ರೆ ಕವರ್ ಇಟ್ಕೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕವರ್ಗೆ ಒಂದು ಪಿನ್ ಹಾಕಿ ಈ ರೀತಿಯಾಗಿ ಒಂದು ಬನ್ನಿನಿಗೆ ಶರ್ಟ್ಗೆ ಈ ರೀತಿಯಾಗಿ ಒಂದು ಪಿನ್ ಹಾಕೊಂಡ್ಬಿಡ್ತೀವಿ. ಅದಾದಮೇಲೆ ನಮ್ಮ ಪಾಡಕ್ಕೆ ನಾವು ಹೂವು ಬಿಡಿಸ್ತಾ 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 ಈ ಒಂದು ಕವರ್ ಒಳಗಡೆ ಹಾಕೊತಾ ಇರ್ಬೋದಲ್ವ. ಅದಕ್ಕೋಸ್ಕರ ಏನಂದರೆ ಈ ರೀತಿಯಾಗಿ ಒಂದು ಕವರ್ ಹಾಕೊಂಡು ಹೋಗ್ತಾ ಇದ್ರೆ ಒಂಥರ ಫೀಲಿಂಗ್ ಆಗ್ತಾಯಿದೆ. ಯಾವುದಪ್ಪ ಅಂತ ಹೇಳಿದ್ರೆ ಚೈಲ್ಡ್ಹುಡ್ಡು. ಅಂದರೆ ಅಂಗ್ಲವಾಡಿಗೆ 1ನೇ ಕ್ಲಾಸು 2ನೇ ಕ್ಲಾಸು ಈ ರೀತಿಯಾಗಿ ನಾವು ಸ್ಕೂಲ್ಗೆ ಹೋಗೋವಾಗ ಮೂಗಲ್ಲಿ ಬರ್ತಾ ಇರೋದು ತುಪ್ಪ, GRB ತುಪ್ಪ ಬರ್ತಾಯಿತ್ತು. ಆವಾಗ GRB ತುಪ್ಪನ ಒರ್ಸ್ಕೊಳಕ್ಕೆ ನಮ್ಮ ಮಮ್ಮಿ ಬಂದು ಈ ರೀತಿಯಾಗಿ ಒಂದು ಕರ್ಚಿಪ್ಗೆ ಒಂದು ಪಿನ್ ಹಾಕಿ ಈ ರೀತಿಯಾಗಿ ಕಟ್ಟೋರು. ಏನಾದರೂ ಗೊಣ್ಣೆ ಬಂದರೆ ಹಿಂಗೆ ಸೀನ್ಕೋ ಅಂತ ಆ ರೀತಿಯಾಗಿ. ಅಂದರೆ ನನಗೆ ಅಲ್ಲ, ತುಂಬ ಜನಕ್ಕೆ ಆಗೋರು ನಮ್ಮ ಸ್ಕೂಲಲ್ಲಿ ಅದೇ ರೀತಿಯಾಗಿ ಎಲ್ಲ ಅಮ್ಮಂದರು. ಓಕೆ, ಅದು ಒಂದು ನೆನಪು ಬಂತು. ಓಕೆ ಬನ್ನಿ, ಇವತ್ತು ನಮ್ಮ ಮಳೆ ಹೂವು ಬಿಡಿಸೋದಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು 1150ಏನೋ ಇವಾಗ ಸದ್ಯಕ್ಕೆ ವೀಡಿಯೋಸ್ ಇದ್ದಾವೆ. ಅದನ್ನೆಲ್ಲ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ಆ ಟೈಟ್ ನಿಮ್ಗೆ ಯಾವ ವೀಡಿಯೋ ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಹೇಳಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ಓಕೆ ಅಂತ ಇಂಥ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಳ್ಳೆ ಹೂವು ತೋಟದ ಕಡೆ ಬಂದಿದ್ದಾಯಿತು. ನಮ್ದೇನು ಜಾಸ್ತಿ ಇಲ್ಲ, ಸ್ವಲ್ಪ ಹಾಕೊಂಡಿದ್ದೀವಿ. ಓಕೆ ಬನ್ನಿ ನೋಡೋಣ. ಮಳ್ಳೆ ಹೂವು ಅಂತೆ, ಗುಂಡು ಮಲ್ಲಿಗೆ ಅಂತೆ, ಸೂಜಿ ಮಲ್ಲಿಗೆ ಅಂತೆ, ಇದೆಲ್ಲ ಆಲ್ಮೋಸ್ಟ್ ಉಣ್ಕೊಂಡಿದ್ದಾರೆ. ಏನಂದರೆ ನಮ್ಮ ಮನೆಯಲ್ಲಿ ನಮ್ಮಮ್ಮ. ಇದು ಬಂದು ಸ್ವಲ್ಪ ದಪ್ಪ ಮಳ್ಳೆ, ಇದು ಆಮೇಲೆ ಬಿಡಿಸೋಣ. ಇವಾಗ ಸದ್ಯಕ್ಕೆ ಈ ಒಂದು ಸೂಜಿ ಮಲ್ಲಿಗೆನ, ಸೂಜಿ ಮಲ್ಲಿಗೆ ಅಂತೀನಿ ಸಾರಿ, ಮಳ್ಳೆ ಹೂವನ ಬಿಡಿಸೋಣ ಬನ್ನಿ. ಇವತ್ತು ಇದೇ ಒಂದು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ, ನಮ್ಮ ಮಳ್ಳೆ ಹೂವು ಈ ರೀತಿಯಾಗಿದೆ. ಮೊನ್ನೆ ಒಂದ್ಸರಿ ಫುಲ್ಲು ಹೂವು ಬಂದು ನಿಂತೋಯ್ತು, ಮತ್ತು ಇವಾಗ ಚಿಗುರು ಬಿಟ್ಟಿರೋದು ಇದು ಆಲ್ಮೋಸ್ಟು ಈ ರೀತಿಯಾಗಿ. ಅಂದರೆ ವೈಟ್ ವೈಟಾಗಿರುತ್ತಲ್ವ, ಈ ರೀತಿಯಾಗಿ ವೈಟ್ ವೈಟಾಗಿರೋದು ಮಾತ್ರ ನಾವು ಬಿಡಿಸ್ಕೋಬೇಕು.
ಅಂದರೆ ವೈಟ್ ವೈಟಿಗೆ ಯಾವ್ದು ಇರುತ್ತೆ ಅದು ಮಾತ್ರ ಬಿಡಿಸ್ಕೋಬೇಕು. ಈ ಕಾಯಿ ಮೊಗ್ಗೆಲ್ಲ ನಾವು ಬಿಡಿಸ್ಬಾರ್ದು, ನಾವು ಬಿಡಿಸೋದಿಲ್ಲ. ಆದರೆ ಕೆಲವು ಕಡೆ ಬಂದು ಅದನ್ನು ಕೂಡ ಬಿಡಿಸ್ತಾರೆ. ಯಾರಪ್ಪ ಅಂತ ಹೇಳಿದ್ರೆ, ನೀವು ಮನೆಯಲ್ಲಿ ಏನಾದರೂ ಸೂಜಿ ಮಲ್ಲಿಗೆ ಅಥವಾ ಮಲ್ಲಿಗೆ ಹೂವು ಈ ರೀತಿಯಾಗಿ ಏನಾನ ಕಿತ್ಕೊಂಬಂದಾಗ, ಮನೆಗೆ ಏನಾನ ಮಾರ್ಕೆಟಿಂದ ತಗೊಂಡು ಬಂದಾಗ ನೀವು ಅಬ್ಸರ್ವ್ ಮಾಡಿ, ಅದರಲ್ಲಿ ಈ ರೀತಿಯಾಗಿ ಒಂದು ಹಸಿರು ಕಲರಲ್ಲಿರೋ ಒಂದು ಕಾಯಿ ಮೊಗ್ಗೆಲ್ಲ ಬಂದ್ಬಿಟ್ಟಿರುತ್ತೆ. ಅದು ಹೇಗಪ್ಪ ಬರುತ್ತೆ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಆ ವಿಷಯ ಗೊತ್ತಿಲ್ಲ. ಇವಾಗ ಏನಂದರೆ ನೋಡಿ, ನಮ್ಮ ಒಂದು ತೋಟದಲ್ಲಿ ಬಂದು ಸುಮಾರು ಒಂದು 5-6 ತೋಟ ಹಾಕ್ಕೊಂಡಿದ್ದೀವಿ, ಒಂದು 5-6 ಗಿಡ ಇದೆ ನಮಗೆ. ಆಲ್ಮೋಸ್ಟ್ ನಾವು ಈ ರೀತಿಯಾಗಿ ಕೈಯಲ್ಲಿ ನಾವು ಬಿಡಿಸ್ಕೊತೀವಿ, ಸುಲಭ. ಯಾಕಂತೇಳಿದ್ರೆ ಕಡಿಮೆ ಗಿಡ ಇರೋದು. ಆದರೆ ತಮಿಳ್ನಾಡು ಮತ್ತು ಆಂಧ್ರ ಈ ಕಡೆ ಎಲ್ಲ ಬಂದು ಏನಂತೇಳಿದ್ರೆ ಎಕ್ರೆಗಳ್ಗಟ್ಟಲೆ ಹಾಕ್ಕೊಂಡಿರ್ತಾರೆ ಈ ಥರ ಮಲ್ಲಿಗೆ ಹೂವುಗಳನ್ನ. ಆ ಎಕ್ರೆಗಳ್ಗಟ್ಟಲೆ ಹಾಕಿದಾಗ ಟೈಮ್ ಸರಿಯಾಗಿ ಕೀಳೋಕ್ಕಾಗೋದಿಲ್ಲ. ಒಂದೊಂದೇ ಈ ರೀತಿಯಾಗಿ ಬಿಡಿಸೋದ್ರೆ ಯಾವ ಕಾಲಕ್ಕೆ ಬಿಡಿಸೋದು ಹೂವನ ಅಲ್ವಾ? ಅದಕ್ಕೋಸ್ಕರ ಏನು ಮಾಡ್ತಾರಂದರೆ ಅವರು ಆಲ್ಮೋಸ್ಟು ಇನ್ನೆಲ್ಲ ಕಾಣಿಸ್ತಾ ಇದೆ ನೋಡಿ, ಇನ್ನೆಲ್ಲ ಸುತ್ತೂರು ಬಂದು ಗಿಡ ಸುತ್ತೂರನ್ನು ಬಂದು ಟಾರ್ಪಲ್ನ ಒಚ್ಬಿಡ್ತಾರೆ, ಟಾರ್ಪಲ್ನ ಹಾಕ್ಬಿಡ್ತಾರೆ ಕೆಳಗಡೆ. ಟಾರ್ಪಲ್ನ ಹಾಕಿದ್ಮೇಲೆ ಒಂದು ಕಡ್ಡಿ ಎತ್ಕೊಂಡು ಈ ರೀತಿಯಾಗಿ ಒಂದು ಗಿಡಗಳಿಗೆ ಹೊಡಿತಾರೆ. ಈ ರೀತಿಯಾಗಿ ಒಂದು ಗಿಡಗಳಿಗೆ ಹೊಡೆದಾಗ ಆ ಒಂದು ಹೂವು ಎಲ್ಲ ಆಲ್ಮೋಸ್ಟು ಪೇಪರ್ ಮೇಲೆ ಬಿದ್ದಿರುತ್ತೆ. ಅದಾದಮೇಲೆ ಗುಡಿಸ್ಕೊತಾರೆ, ಅದಾದಮೇಲೆ ಮಾರ್ಕೆಟ್ಗೆ ಕಳಿಸ್ಕೊಡ್ತಾರೆ. ಈ ರೀತಿಯಾಗಿ ಮಾಡ್ತಾರೆ, ಫಾಸ್ಟಾಗಿ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ನೀವು ಯಾವಾಗಾದರೂ ಮಲ್ಲಿಗೆ ಹೂವು ಏನಾದ್ರು ತೊಗೊಂಡು ಬಂದರೆ ಮಾರ್ಕೆಟಿಂದ ಅದ್ರಲ್ಲಿ ಅಬ್ಸರ್ವ್ ಮಾಡಿರಿ, ಕಾಯಿ ಮೊಗ್ಗೆಲ್ಲ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿಯಾಗಿ ಕೋಲ ಹೊಡೆದ್ರೆ ಕಾಯಿ ಮೊಗ್ಗು, ಈ ಕಡೆ ಬಂದಿರೋ ಹೂವು, ಬರ್ದಿರೋ ಹೂವು ಆಲ್ಮೋಸ್ಟ್ ಎಲ್ಲ ಉದುರೋಗ್ಬಿಡುತ್ತೆ. ಅದಕ್ಕೆ ಕಾಯಿ ಮೊಗ್ಗು ಇರುತ್ತೆ ಮಾರ್ಕೆಟಲ್ಲಿ ತಗೊಂಡು ಬರೋ ಒಂದು ಹೂವಾಗಿ. ಇದೆಷ್ಟೋ ಜನಕ್ಕೆ ಗೊತ್ತಿಲ್ಲ, ಏನಪ್ಪ ಕಾಯಿ ಮೊಗ್ಗೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಯಾರೋ ಗೊತ್ತಿಲ್ಲ, ಯಾರೋ ಕಿತ್ತಾಕ್ಬಿಟ್ಟಾರೆ ಬಕ್ರಾಗಳು ಅಂತ ನಾವು ಜನರು ಅನ್ಕೊತೀವಿ. ಆದರೆ ಅಸಲಿ ಕತೆ ಬಂದು ಆಲ್ಮೋಸ್ಟ್ ಅದು ಏನಂದರೆ ಅವ್ರದ್ದು ಏನು ತಪ್ಪಿರಲ್ಲ ಪಾಪ. ಯಾಕಂದರೆ ಎಕ್ರೆಗಳ್ಗಟ್ಟಲೆ ಹಾಕೊಂಡಿರ್ತಾರೆ, ನಮ್ಮಂಗಲ್ಲ ಅವರು ಎಕ್ರೆಗಳ್ಗಟ್ಟಲೆ ಹಾಕೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ಇದು ಮಳೆ ನೀರೇ ಸಾಕು ಆಲ್ಮೋಸ್ಟು, ಇದಕ್ಕೆ ಕಡಿಮೆ ನೀರಿದ್ರೂ ಕೂಡ ಆರಾಮಾಗಿ ಗಿಡ ಬೆಳೆಯುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅದನ್ನು ಬೆಳ್ಕೊತಾರೆ. ಕೆಲವೊಂದು ಕಡೆ ನಾವು ನೋಡಿರ್ತೀವಿ, ಕೆಲವೊಂದು ಕಡೆ ಬೆಳ್ಕೊತಾರೆ, ಆ ರೀತಿಯಾಗಿ ಬಿಡಿಸ್ತಾರೆ. ಇದಕ್ಕೆ ಎರಡು ಕೈ ಇರಬೇಕು ಆಲ್ಮೋಸ್ಟು. ಒಂದು ಕೈ ಬಂದು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಹಾಗಾಗಿ ಬಿಡಿಸೋದು ಅರ್ಜೆಂಟ್ ಬಿಡ್ಸೋಕ್ಕಾಗ್ತಾಯಿಲ್ಲ. ಯಾಕಂತೇಳಿದ್ರೆ ಒಂದು ಕೈಯಲ್ಲಿ ಗಿಡ ಇಟ್ಕೊಂಡು ಒಂದು ಕೈಯಲ್ಲಿ ಹೂವು ಇಟ್ಕೊಬೋದು, ಇಲ್ಲಾಂದರೆ ಸ್ಪ್ರಿಂಗ್ ಥರ ಅಲ್ಲಾಡ್ತಾ ಇರ್ತೈತೆ, ಇಲ್ಲಾಂದರೆ ಅಲ್ಲಿ <laughs> ಕೈ ಎಲ್ಲಿಗೋಗುತ್ತೋ ಗೊತ್ತಾಗೋದಿಲ್ಲ. ಓಕೆ, ಸ್ವಲ್ಪ ಹೊತ್ತು ಕಷ್ಟ ಆದರೂ ಸರಿನೇ, ನಮ್ಮ ಸಬ್ಸ್ಕ್ರೈಬರ್ಸು ನೋಡಲಿ. ಯಾಕಂದರೆ ಇಂಥ ಒಂದು ಕೆಲಸಗಳಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಿಕ್ಕಾಪಟ್ಟೆ ಇಷ್ಟ ಕಣ್ರಿ. ಯಾಕಂತ ಹೇಳಿದ್ರೆ ಕೆಲವು ಕಡೆ ಅಂದರೆ ಇವಾಗ ನಮ್ಮ ಕರ್ನಾಟಕದಲ್ಲೇ ಹುಟ್ಟಿ ನಮ್ಮ ಕರ್ನಾಟಕದಲ್ಲೇ ಓದಿ ಎಲ್ಲ ಬೆಳೆದಿರ್ತಾರೆ. ಅಂಥವರು ಫಾರಿನ್ ಕಂಟ್ರಿಗಳಲ್ಲಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸು ಕೂಡ. ಅಂದರೆ ದುಬೈಯಲ್ಲಿದ್ದಾರೆ. ಅವ್ರು ಮಾಡೋ ಒಂದು ಕಮೆಂಟ್ಗಳಲ್ಲಿ ನಮಗೆ ಗೊತ್ತಾಗುತ್ತೆ, ಅಣ್ಣ ನಾನು ದುಬೈಯಲ್ಲಿದ್ದೀನಿ, ಅಣ್ಣ ನಾನು ಆಸ್ಟ್ರೇಲಿಯಾದಲ್ಲಿದ್ದೀನಿ, ನಾನು ಸಿಂಗಾಪುರಲ್ಲಿದ್ದೀನಿ, ಮತ್ತು ಇನ್ನೊಬ್ರು ಮಾಡಿದರು ಮೊನ್ನೆ, ಅಣ್ಣ ನಾವು ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ದೀವಿ, ನಮ್ಮ ಊರಲ್ಲಿ ಈ ಥರ ಒಂದು ಕೆಲಸಗಳನ್ನ ನೋಡ್ತಾಯಿದ್ರಿ, ಆದರೆ ಇಲ್ಲಿ ಕಾಣೋದಕ್ಕೆ ಸಿಗೋದಿಲ್ಲ, ನಿಮ್ಮ ಯೂಟ್ಯೂಬ್ನ ನೋಡಿದ್ರೆ ನಮಗೆ ನಮ್ಮೂರಲ್ಲೇ ಇರೋ ಒಂದು ಫೀಲ್ ಬರುತ್ತೆ ನಮಗೆ ಅಂತ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ. ಓಕೆ, ಆ ಒಂದು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಆದರೂ ಈ ರೀತಿಯಾಗಿ ನಮ್ಮ ಹಳ್ಳಿ ವೀಡಿಯೋಗಳನ್ನ, ನಮ್ಮ ತೋಟ ಕೆಲಸನ, ಈ ರೀತಿಯಾಗಿ ಹೂವು ಬಿಡಿಸೋದನ್ನು ವ್ಲಾಗ್ ಮಾಡೋಕ್ಕೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಓಕೆ, ಅಂದರೆ ಪಾಪ ಅವರು ಜಾಬ್ಗೋಸ್ಕರ ಆ ಕಡೆ ಬೇರೆ ಬೇರೆ ದೇಶಗಳಿಗೆ ಹೋಗಿರ್ತಾರೆ. ಆ ದೇಶನ ನೋಡೋ ನಮಗಂತೂ ಆ ದೇಶ ನೋಡೋಕ್ಕೆ ಹಣೆ ಬರಲಿಲ್ಲ, ಫ್ಲೀಟೇಕೋ ಹಣೆ ಬರೋನು ಇನ್ನೂ ಬರ್ದಿಲ್ಲ ದೇವರು. ಅಟ್ಲೀಸ್ಟ್ ನಮ್ಮ ಯೂಟ್ಯೂಬ್ ನಮ್ಮ ವೀಡಿಯೋ ಆದ್ರೂ ಕೂಡ ಅಲ್ಲಿ ಗಂಟೆ ರೀಚ್ ಆಗುತ್ತಲ್ಲ, ಅದಕ್ಕೆ ಖುಷಿ ಪಡೋಣ ಅಲ್ವಾ. ಇದೇನಾದರೂ ಇನ್ನೊಂದು ಸ್ವಲ್ಪ ಹೊತ್ತು, ಇವಾಗ ನೋಡಿ 3 ಗಂಟೆ ಆಗಿದೆ, ಇವಾಗೇನೋ ಸ್ವಲ್ಪ ಪರವಾಗಿಲ್ಲ, ಈ ಥರ ಇದೆ ಕೀಳ್ತಾ ಇದ್ದೀವಿ. ಆದರೆ ಸುಮಾರು ಒಂದು 5 ಗಂಟೆಗೆಲ್ಲ ಆಲ್ಮೋಸ್ಟ್ ಈ ರೀತಿಯಾಗಿ ಓಪನ್ ಆಗಿಬಿಡ್ತೈತೆ, ಈ ರೀತಿಯಾಗಿ ಓಪನ್ ಆಗಿಬಿಡುತ್ತೆ ಕಣ್ರಿ. ಅದಕ್ಕೋಸ್ಕರ ಸ್ವಲ್ಪ ಮುಗ್ಗಿದ್ದಾಗೆ ಬಿಡಿಸ್ಕೊಂಬಿಟ್ರೆ ನಮಗೆ ಸುಲಭ. ಇನ್ನೇನು ಸ್ವಲ್ಪ ಹೊತ್ತು ನನ್ನ ಜೊತೆ ಕಂಪ್ನಿ ಕೊಡೋದಕ್ಕೆ ನಮ್ಮಮ್ಮ ಕೂಡ ಬರ್ತಾರೆ. ಏನಂದರೆ ಒಬ್ಬರೇ ಬಿಡಿಸೋದಕ್ಕೆ ಬೇಜಾರು, ಅದಕ್ಕೋಸ್ಕರ ಒಬ್ಬರ ಜೊತೆನಲ್ಲಿದ್ದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಆರಾಮಾಗಿ ತೋಟದಲ್ಲಿ ಕೆಲಸ ಮಾಡ್ಬೋದು. ಹೂವು ಬಿಡಿಸೋದೇ ಅಲ್ಲ, ಪ್ರತಿಯೊಂದು ಕೆಲಸ ಕೂಡ ಅಷ್ಟೇ. ಜೊತೇಲಿ ಯಾರಾದರೂ ಇದ್ದಾಗ ಒಂದು ತಮಾಷೆ ಮಾಡಿಕೊಂಡು ಒಂದು ಕಾಮಿಡಿ ಮಾತಾಡಿಕೊಂಡು ಕೆಲಸ ಮಾಡೋದ್ರಲ್ಲಿರೋ ಒಂದು ಮಜಾ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಬ್ರೊಬ್ಬರೇ ಮಾಡೋದಕ್ಕೆ ಸ್ವಲ್ಪ ಬೇಜಾರು ಕಣ್ರಿ. ಇದೇ ಕೆಲಸ ಅನ್ನೋದಿಲ್ಲ, ಪ್ರತಿಯೊಂದು ಕೆಲಸನೂ ಕೂಡ ಅಷ್ಟೇ. ನನಗೇನಪ್ಪ ಅಂತ ಹೇಳಿದ್ರೆ ನಮ್ಮಮ್ಮ ಜೊತೇಲಿದ್ದರೆ ಸಾಕು, ನನಗೆ ತುಂಬಾ ಟೈಮ್ ಪಾಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದೇ ವಿಡಿಯೋನ ಎಷ್ಟೊಂದು ಇದೇ ಥರ ಇದು ಹೂವು ಬಿಡಿಸೋದು ಎಷ್ಟು ಅಂತ ನೋಡ್ತೀರಾ. ವಿಡಿಯೋನೂ ಕೂಡ ತುಂಬ ಲಂತಿ ಆಗ್ತಾ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬರಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇವತ್ತಿಗೆ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.